ಏನ್ ಬೆರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರು ಬಿಟ್ಟಿಲ್ಲವ್ವ. ಕುಂತೈತಿ ತೂಕ ಮಾಡು ಶೆಟ್ಟಿ ತಕಡ್ಯಾಗ, ಲಾಳಿ ಒಗದ ಮೇಯೋ ಜಾಡರ ಅಣ್ಣನ ಮಗದಾಗ. ಕಾಕಿ ಅಂಗಿ ತೊಟ್ಟವನ್ನ ಕಚೇರಿ ಆಗುವೈತಿ, ಕರಿ ಅಂಗಿ ವಕೀಲ್ನ ಕೋರ್ಟ್ನ್ಯಾಗ ಐತಿ. ಏನ್ ಬೇರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರನ್ನ ಬಿಟ್ಟಿಲ್ಲವ್ವ. ನೋಡೈತಿ ಸಂತ್ರಕೊಳ್ಳ ತುಳಸಿಯ ಮಾಲಿ, ಮೆಟ್ ಮಾಡೈತಿ ಕ್ಯಾಮಿ ಅಂಗಿ ಸ್ವಾಮಿ ಅಂತೇಲಿ. ಏನ್ ಬೇರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರನ್ನ ಬಿಟ್ಟಿಲ್ಲವ್ವ. ಸಾಧು ಸಜ್ಜನರ ಇದು ಬಿಟ್ಟಿಲ್ಲ, ಅಳಿಗ್ಯಾಡಿಸುತ್ತೈತೆ ಅದಕ್ಕಾರ ಕುರ್ಚಿಯ ಕಾಲ. ಏನ್ ಬೇರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರನ್ನ ಬಿಟ್ಟಿಲ್ಲವ್ವ. ಆಶದ ಹೊಳೆಯಾಗ ಈಶಾಡಿ ಬಂದ, ನಿಂತೈತಿ ಮಾಯದ ಮಳೆಯಾಗ ತೋರ್ಸ್ಕೊಂಡ. ಬೀಳಿಗೆ ಬಿದ್ರಿ ಸಿದ್ದಪ್ಪಗ ಆಗೈತಿ ಬೆಟ್ಟಿ, ಹಾಡ್ತಾನ ದೆವ್ವಿನ ಮೇಲೆ ಪದಗಳ ಕಟ್ಟಿ. ಏನ್ ಬೆರಿಕೆ ಇದು ಮಾಯದ ದೆವ್ವ, ಕಣ್ಣಿಗೆ ಕಂಡವ್ರು ಬಿಟ್ಟಿಲ್ಲವ್ವ, ಕಣ್ಣಿಗೆ ಕಂಡವ್ರು ಬಿಟ್ಟಿಲ್ಲವ್ವ. ಹಂಗ ಬದುಕ ಅಂದ್ರ ಒಳಗೊಂದು ತೆಳಗೊಂದೈತಿ, ಮ್ಯಾಲೆ ಒಂದು.